ಹಸ್ರ್ಗದ್ ಮಾತ್ರ. ಯಪ್ಪ ಮೇ, ತಲೆಗೆ ಅಂಟ್ಕೊಂಡದ ಹಂಗೇನೆ. ನಿಜವಾಗ್ಲೂ ತಲೆಗೆ ಹಂಗೆ ಅಂಟ್ಕೊಂಡ್ಬಿಡೈತೆ ಸೋನಾ. ಆಯ್ತು, ನೀನು ಮುಟ್ ನೋಡ್ಬೇಕಾದ್ರೆ. ಅಲ್ಲಿ ತಲೆ ಮೇಲೆ ಇಲ್ಲ ಅಂತಂದ್ರೆ ನೋಡು, ನಿನ್ ತಲೆ ಕೂದಲು ಬಿಚ್ಚಿದ್ರು ಸಮೇತ ಅದನ್ನ ಬಿಚ್ಚಕ್ಕಾಗಲ್ಲ. ಅದ್ರ ಬಾಲಾಗಿಲ್ಲ ಎಲ್ಲ ಐತೆ ಅದಕ್ಕೆ. ಆಗ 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 ಹುಲಿ ಸಿಗಾಕೊಂಡೈತೆ ಯಪ್ಪ.
ಎಲ್ಲಿಂದ ಬಂತು?
ತೂ, ಎಂತ ಬಟ್ಟೆ, ನೆಲ ಒರ್ಸೋ ಬಟ್ಟೆ ತಗೊಂಡು.
ಏನೋ.
ಮೇ, ಅದ್ ಎಂತ ಬಟ್ಟೆ ತಗೊಂಡು ಕ್ಲೀನ್ ಮಾಡ್ಕೊತಿದೀಯ?
ಏನಿದು? ತಲೆ ಸ್ನಾನ ಮಾಡಬೇಕು.
ಅದ್ ಎಲ್ಲ ಐತೆ, ಎಲ್ಲಿ ಮುಡ್ತಿದ್ಯಾ ಸೋನಾ? ಏನು ಅದು?
ನೀನು ತಗೊಬಂಡು ಹಾಕಿರೋದು.
ಕೊಡಿಲಿ. ಫ್ರೆಂಡ್ಸ್, ಇದನ್ನ ನಾವು ಮುಳ್ಕಾಯಿ ಅಂತ ಕರಿತಾ ಇದ್ವಿ. ಸಣ್ಣ ವಯಸ್ಸಲ್ಲಿ ಯಾರಾದರೂ ನಮ್ಗೆ ಆಗಿಲ್ಲ ಅಂತಂದರೆ, ಅವ್ರ ಮೇಲೆ ನಾವು ಜಗಳ ಮಾಡಬೇಕು, ಸೇಡ್ ತೀರ್ಸ್ಕೊಬೇಕು ಅಂತಂದರೆ ಇದನ್ನ ಅವ್ರ ತಲೆಗೆ ಎಸ್ತಿ ರಿವೆಂಜ್ ತೀರ್ಸ್ಕೊತಿದ್ವಿ. ನೆನಪಿದ್ಯಾ? ಸೊ ಇದು ಆ ಕಾಯಿ ಇದು. ಸೊ ಇದು ನನ್ನ ತಂಗಿಗೆ ಹಾಕಿದೆ ಇಷ್ಟೊತ್ತು. ಇದನ್ನ ನಿಮ್ಮ ಕಡೆ ಏನಂತ ಕರಿತೀರಾ? ಇದು ಗೊತ್ತಾ ನಿಮಗೆ? ಎಲ್ಲರೂ ಚಿಕ್ಕ ವಯಸ್ಸಲ್ಲಿ ಆಟ ಆಡಿರ್ತೀವಿ. ಸೊ ಇದು ಏನು ಅಂತ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಇದ್ರ ಹೆಸರು ತಿಳಿಸಿ. ಆದರೆ ನಾವು ಮಾತ್ರ ಮುಳ್ಕಾಯಿ ಅಂತ ಕರಿತಿದ್ವಿ. ಒಂದಾಗ್ತಿರ್ಲಿಲ್ಲ ಫ್ರೆಂಡ್ಸ್, ಒಂದು ಐದಾರು ಹಾಕ್ತಿದ್ವಿ. ಇದು ಬಂದು ಹಸಿದು, ಅದೇ ಒಣಗಿರೋದು ಹಾಕ್ಬಿಟ್ರೆ ತೆಗಿಯೋಕೆ ಮಾತ್ರ ಆಗಲ್ಲ, ಕೂದಲು ಫುಲ್ಲು ಗಂಟಾಗ್ಬಿಡುತ್ತೆ. ಸೊ ನಿಮ್ಗೆಲ್ಲರಿಗೂ ನೆನಪಿದೆ ಅಂತ ಅನ್ಕೊತೀನಿ. ಏನಂತೀರಾ ನಿಮ್ಮ ಕಡೆ ಇದನ್ನ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಾಯ್.